ಸ್ಪರ್ಧಾರ್ಥಿಗಳಿಗೆಲ್ಲ Vidyasharade education teaching world YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತಿನ ಒಂದು ವಿಡಿಯೋ ಸೆಷನಲ್ಲಿ ನಾವು ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಸರ್ಕಾರಿ ಮತ್ತು ಅನುದಾನಿತ ಶಾಲಾ ಶಿಕ್ಷಕರು ಈ ಒಂದು ಪರೀಕ್ಷೆನ ಪಾಸ್ ಮಾಡಲೇಬೇಕು ಅನ್ನುವಂಥ ಒಂದು ಒತ್ತಡದಲ್ಲಿರುವಂಥದನ್ನು ಕುರಿತು ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ನೀಡ್ತಾ ಇದ್ದೇವೆ. ಪೂರ್ತಿಯಾಗಿ ಒಂದು ವಿಡಿಯೋನ ನೋಡಿ ಅಂತ ತಿಳಿಸ್ತಾ, ಅದಕ್ಕಿಂತ ಮೊದಲು vidyasharade ವತಿಯಿಂದ ಒಂದು ಹೊಸ ಆನ್ಲೈನ್ ಬ್ಯಾಚ್ ಕೋರ್ಸನ್ನು ಆರಂಭಿಸಿರುವಂಥದ್ದು. ಟಿಇಟಿ ಪರೀಕ್ಷೆಗೆ ಫೀಸ್ ಬಂದ್ಬಿಟ್ಟು 1000 ರುಪೀಸ್ ಇರುತ್ತೆ. ಕನ್ನಡ ರಾಜ್ಯೋತ್ಸವ ವಿಶೇಷ ಒಂದು ಆಫರು. ಪ್ರತಿದಿನ ಲೈವ್ ಆನ್ಲೈನ್ ತರಗತಿಗಳು, PDF notes, quizzes attend ಮಾಡ್ಬೋದು ಅನ್ಲಿಮಿಟೆಡು, ಮತ್ತು ರೆಕಾರ್ಡಿಂಗ್ ತರಗತಿಗಳು ಇರುತ್ತೆ, ಮತ್ತು ಹಿಂದಿನ ಪರೀಕ್ಷೆಗಳ ಒಂದು ವಿಶ್ಲೇಷಣೆ ಇರುತ್ತೆ. ನೋಡ್ಬೋದು ಇಲ್ಲಿ ಏನೆಲ್ಲ ಒಂದು ಫೆಸಿಲಿಟಿ ಇರುತ್ತೆ ಅನ್ನೋದು. ಅಟೆಂಡೆನ್ಸು, ಸ್ಟಡಿ ಮಟೀರಿಯಲು, ರೆಕಾರ್ಡಿಂಗ್ಸ್ ಇರುತ್ತೆ, ಮುಗಿದಿರುವಂಥ ಒಂದು ಕ್ಲಾಸಸ್ಸು, ಲೈವ್ ಕ್ಲಾಸ್ ಮಿಸ್ ಆದಂಥವ್ರು ರೆಕಾರ್ಡಿಂಗ್ ಕ್ಲಾಸಸ್ಸು ವಾಚ್ ಮಾಡ್ಬೋದು. ಈ ಒಂದು ಬ್ಯಾಚ್ ಕೋರ್ಸ್ಗೆ ನೀವು ಜಾಯಿನ್ ಆಗಬೇಕಿದ್ರೆ ಇಲ್ಲಿ ಸ್ಕ್ರೀನ್ ಮೇಲಿರುವಂಥ ನಂಬರಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು, 9380850076. ನೀವು ರೆಕಾರ್ಡಿಂಗ್ ಕ್ಲಾಸನ್ನು ಅಟೆಂಡ್ ಮಾಡುವಂಥ ಸಮಯದಲ್ಲೂ ಸಹಿತ ನೀವು AI ಸಮರಿಯನ್ನು ಸಹಿತ ನೋಡ್ಬೋದು. ನಾವೇನು ಕ್ಲಾಸ್ ಮಾಡಿರ್ತೀವಲ್ಲ ಅದರ ಒಂದು ಸಮರಿಯನ್ನು ಸಹಿತ ತೋರ್ತದೆ. ನೋಡಿ, ಇದು ಥಾರ್ನ್ಡೈಕ್ ಅವರ ಪ್ರಮಾದ ಕಲಿಕೆ ಪ್ರಯೋಗದ ವಿವರಣೆ ಏನಿತ್ತು ಮತ್ತು ಟ್ರಯಲ್ ಮತ್ತು ಎರರ್ ಮೆಥಡ್ ಕಂಪ್ಲೀಟ್ ಆದಂಥ ಒಂದು ವಿವರಣೆ ಸಮರಿಯಲ್ಲಿ ನೋಡ್ಬೋದು, ಕ್ಲಾಸಸ್ ಕೇಳ್ಬೋದು ಮತ್ತು ಹೈಲೈಟ್ಸು ತೋರ್ಸತ್ತೆ. ಕ್ಲಾಸಲ್ಲಿ ನಾವು ತೆಗೆದುಕೊಳ್ಳುವಂಥ ಒಂದು ಮುಖ್ಯಾಂಶಗಳನ್ನು ಒಂದು 10 ನಿಮಿಷ 15 ನಿಮಿಷದ ಒಂದು ಸಪ್ರೇಟ್ ವಿಡಿಯೋವನ್ನು ಮಾಡಿ ಸಹಿತ ಇಲ್ಲಿ ಹೈಲೈಟ್ ರೂಪದಲ್ಲಿ ಸಹಿತ ತೋರ್ಸತ್ತೆ. ಇದನ್ನು ನೀವು ಯೂಸ್ ಮಾಡ್ಕೋಬೋದು. ಮತ್ತು ಯಾವೆಲ್ಲ ಒಂದು ರೀಸೆಂಟ್ ಆಗಿರುವಂಥ ರೆಕಾರ್ಡಿಂಗ್ ಕ್ಲಾಸಸ್ಗಳು, ಈ ಒಂದು ಕಳೆದ ಒಂದು ವಾರದ ಹಿಂದೆ ತೆಗೆದುಕೊಂಡಂಥ ಒಂದು ರೆಕಾರ್ಡಿಂಗ್ ಕ್ಲಾಸಸ್ ನೋಡ್ಬೋದು. ಇಲ್ಲಿ ಭಾಷಾ ಕೌಶಲ್ಯಗಳು, ಬೆಳವಣಿಗೆ ವಿಕಾಸ, ಪ್ರತಿಭಾವಂತ ಮತ್ತು ಹಿಂದುಳಿದ ವಿದ್ಯಾರ್ಥಿಗಳು, ಇವೆಲ್ಲ ರೆಕಾರ್ಡಿಂಗ್ ಕ್ಲಾಸಸ್ನ ನೀವು ಜಾಯಿನ್ ಆದ ನಂತರ ಅಟೆಂಡ್ ಮಾಡ್ಬೋದು. ಮತ್ತು ಲೈವ್ ಕ್ಲಾಸು ಇರುತ್ತೆ ಡೈಲಿ 8:30 PM to 10 PM. ಕಲಿಕಾ ನ್ಯೂನತೆಗಳು, ಪಿಯಾಜೆ ಅವರ ಜ್ಞಾನಾತ್ಮಕ ವಿಕಾಸ, ಶೈಕ್ಷಣಿಕ ಮನೋವಿಜ್ಞಾನದ ರಕ್ಷಣಾ ತಂತ್ರಗಳು, ಭಾಷಾ ಕೌಶಲ್ಯಗಳು. ಈಗ ಈ ಸುಪ್ರೀಂ ಕೋರ್ಟ್ ಒಂದು ಐತಿಹಾಸಿಕ ತೀರ್ಪನ್ನು ಕೊಟ್ಟಿರುವಂಥದ್ದು, ಅದು ಟಿಇಟಿ ಪರೀಕ್ಷೆಯ ಬಗ್ಗೆ. ಮಹಾರಾಷ್ಟ್ರ ಮತ್ತು ತಮಿಳುನಾಡು ಸರ್ಕಾರಗಳು ಸುಪ್ರೀಂ ಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿತ್ತು. ಆ ಒಂದು ಅರ್ಜಿಯಲ್ಲಿ ಸುಪ್ರೀಂ ಕೋರ್ಟ್ ಎರಡೂ ಸರ್ಕಾರಗಳಿಗೆ ಒಂದು ಮುಖಭಂಗವನ್ನು ಉಂಟು ಮಾಡಿರುವಂಥ.
ಆ ಒಂದು ಎರಡು ಸರ್ಕಾರಗಳು ಟಿಇಟಿಯನ್ನ ರದ್ದು ಮಾಡಬೇಕು ಅನ್ನುವಂತ ಒಂದು ಅರ್ಜಿಯನ್ನ ಸಲ್ಲಿಸಿತ್ತು. ಆದರೆ ಸುಪ್ರೀಂ ಕೋರ್ಟ್ RTE ಕಾಯ್ದೆಯನ್ನ ಎತ್ತಿ ಹಿಡಿದು ಒಂದು ತೀರ್ಪನ್ನ ನೀಡಿರುವಂತ. ಸುಪ್ರೀಂ ಕೋರ್ಟ್ನಲ್ಲಿ ಮಹಾರಾಷ್ಟ್ರ ಮತ್ತು ತಮಿಳುನಾಡು ಸರ್ಕಾರಗಳಿಗೆ ಮುಖಭಂಗ ಆಗಿರುವಂತದ್ದು. ಏನಾಯಿತು ಮಹಾರಾಷ್ಟ್ರ ಸರ್ಕಾರ ಮತ್ತು ತಮಿಳುನಾಡು ಸರ್ಕಾರಗಳಿಗೆ ಅಂತಂದಾಗ, ಟಿಇಟಿ ಅನ್ನುವಂಥದ್ದು ಶಿಕ್ಷಕರಿಗೆ ಒಂದು ಕಡ್ಡಾಯ. ಶಿಕ್ಷಕರಾಗಲು ಒಂದು ಟಿಇಟಿ, ಅದು NCTEಯಲ್ಲೇ ಬಂದಿರುವಂಥದ್ದು. ಶಿಕ್ಷಕರಿಗೆ ಟಿಇಟಿ ಕಡ್ಡಾಯ. ಸೇವೆಯಲ್ಲಿ ಇರುವಂಥವ್ರು ಮತ್ತು ಬಡ್ತಿಯನ್ನ ಪಡೆಯುವಂಥವ್ರು, ಈಗಾಗಲೇ 1ರಿಂದ 5ನೇ ತರಗತಿಗೆ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸುವಂಥವ್ರು ಬಡ್ತಿ ಪಡಿಬೇಕಾಗಿದ್ರೆ ಅವರು ಟಿಇಟಿ ಮತ್ತು ಪದವಿಯನ್ನ ಪಾಸು ಮಾಡಿರಲೇಬೇಕು. 5 ವರ್ಷಕ್ಕಿಂತ ಹೆಚ್ಚು ಸೇವೆಯಲ್ಲಿರುವಂಥವ್ರು ಮುಂದಿನ 2 ವರ್ಷಗಳಲ್ಲಿ, ಅಂದ್ರೆ ನೆಕ್ಸ್ಟ್ 2 ಟಿಇಟಿ ಏನು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ, ಈ ವರ್ಷದ ಟಿಇಟಿ ಒಳಗೊಂಡಂತೆ ಮುಂದಿನ ವರ್ಷ, ಆ 2 ವರ್ಷಗಳಲ್ಲಿ ಟಿಇಟಿ ಎಕ್ಸಾಮ್ ಅನ್ನ ಪಾಸ್ ಮಾಡಲೇಬೇಕು ಅಂತ ಒಂದು ಆರ್ಡರ್ ಅನ್ನ ಮಾಡಿರುವಂತದ್ದು. ಮತ್ತು ಈ ಸುಪ್ರೀಂ ಕೋರ್ಟ್ ಆದೇಶ ಯಾರಿಗೆಲ್ಲ ಅನ್ವಯ ಆಗತ್ತೆ ಅಂದ್ರೆ, ಈಗಾಗಲೇ ಸರ್ಕಾರಿ ಮತ್ತು ಅನುದಾನಿತ ಶಾಲೆಗಳಲ್ಲಿ ಈ ಹಿಂದೆ ನೇಮಕಾತಿಯನ್ನ ಹೊಂದಿ ಸೇವೆಯನ್ನ ಸಲ್ಲಿಸಿರುವಂತವ್ರಿಗೆ ಇದು ಅನ್ವಯ ಆಗುವಂತದ್ದು. ಮತ್ತು ಮುಂದೆ ಈ ಸಿಇಟಿ ಪರೀಕ್ಷೆಯನ್ನ ಬರೀಲಿಕ್ಕೆ ಎಲಿಜಿಬಲ್ ಆಗಿರುವಂತದ್ದು ಟಿಇಟಿ ಎಕ್ಸಾಮ್. 5 ವರ್ಷಕ್ಕಿಂತ ಕಡಿಮೆ ಸೇವೆ ಇದ್ದಂತವ್ರಿಗೆ ವಿನಾಯಿತಿ ನೀಡಿರುವಂತದ್ದು, ಆದ್ರೆ ಅವ್ರಿಗೆ ಬಡ್ತಿ ಸಿಗಲ್ಲ. ಬಡ್ತಿ ಬೇಕು ಅಂದ್ರೆ ಅವರು ಟಿಇಟಿ ಪಾಸ್ ಆಗಲೇಬೇಕು. ಮತ್ತು ಈ NCTE ನಿಯಮ ಏನ್ ಹೇಳುತ್ತೆ, NCTE ನಿಯಮ ಏನ್ ಹೇಳುತ್ತೆ ಅಂದ್ರೆ, 1ರಿಂದ ಒಂದು 5ನೇ ತರಗತಿ ಕಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಪೇಪರ್ 1 ಟಿಇಟಿ ಪೇಪರ್ 1 ಅನ್ನ ಪಾಸ್ ಆಗಿರ್ಬೇಕು. 6 to 8 ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರು ಪೇಪರ್ 2 ಅನ್ನ ಪಾಸ್ ಆಗಿರ್ಬೇಕು. ಆಯಾ ರಾಜ್ಯ ಸರ್ಕಾರವು ನಡೆಯುವಂತ ಟಿಇಟಿ ಎಕ್ಸಾಮ್ ಆದ್ರೂ ಪಾಸ್ ಆಗಿರ್ಬೋದು, ಅಥವಾ ಟಿಇಟಿ ಎಕ್ಸಾಮ್ ಆದ್ರೂ ಸಹಿತ ಪಾಸ್ ಆಗಿರ್ಬೋದು, ಅಥವಾ ಪ್ರತಿ ವರ್ಷ 2 ಬಾರಿ ನಡೆಸುವಂತ ಸೆಂಟ್ರಲ್ ಗೌರ್ಮೆಂಟ್ ನಡೆಸುವಂತ CTET Central Teachers Eligibility Test ಈ ಎಕ್ಸಾಮ್ ಆದ್ರೂ ಪಾಸ್ ಆಗಿರ್ಬೇಕು. ಎರಡರಲ್ಲಿ ಯಾವ್ದಾದ್ರು ಒಂದು ಪರೀಕ್ಷೆಯನ್ನು ಅವರು ಪಾಸ್ ಮಾಡಿರಲೇಬೇಕು ಅಂತ NCTE ನಿಯಮಾವಳಿ 2011ರಿಂದಲೇ ಜಾರಿಯಲ್ಲಿ ಬಂದಿರುವಂತದ್ದು. ನೋಡಿ, ಟಿಇಟಿ ಎಕ್ಸಾಮ್ ಅನ್ನುವಂಥದ್ದು ಏನು? ಟಿಇಟಿ ಅನ್ನುವಂಥದ್ದು ಒಂದು ಅರ್ಹತಾ ಪರೀಕ್ಷೆ. ಒಟ್ಟು 150 ಅಂಕಗಳಿಗೆ ತೆಗೆದುಕೊಳ್ಳುವಂತ ಒಂದು ಎಕ್ಸಾಮ್, 150 ಮಾರ್ಕ್ಸ್, 150 ಅಂಕಗಳಿಗೆ ತೆಗೆದುಕೊಳ್ಳುವಂತ ಒಂದು ಪರೀಕ್ಷೆ. ಇದರಲ್ಲಿ ಕನ್ನಡ ಇರುತ್ತೆ, ಇಂಗ್ಲಿಷ್ ಇರುತ್ತೆ, ಶೈಕ್ಷಣಿಕ ಮನೋವಿಜ್ಞಾನ ಇರುತ್ತೆ, ಮತ್ತು ಸಮಾಜ ವಿಜ್ಞಾನ ಅಥವಾ ಗಣಿತ ವಿಜ್ಞಾನ ಇರತ್ತೆ. ಪ್ರಾಥಮಿಕ ಶಾಲಾ ಶಿಕ್ಷಕರಿಗೆ ಪರಿಸರ ಮತ್ತು ಗಣಿತ ಇರತ್ತೆ. ಇದರಲ್ಲಿ 90 ಅಂಕಗಳನ್ನ ಗಳಿಸ್ಬೇಕು. SC, ST ಮತ್ತು ಅಂಗವಿಕಲರಿಗೆ 83 ಇರತ್ತೆ. ಉಳಿದಂತ ಎಲ್ಲರೂ ಸಹಿತ ಸಾಮಾನ್ಯ ವರ್ಗ ಒಳಗೊಂಡಂತೆ 90 ಅಂಕಗಳನ್ನು ಗಳಿಸ್ಬೇಕು. ಇದು ಕಡ್ಡಾಯ. ಸರ್ಕಾರಿ, ಖಾಸಗಿ, ಅನುದಾನಿತ ಶಾಲೆಗಳಿಗೂ ಸಹಿತ ಇದು ಅನ್ವಯಿಸುವಂಥದ್ದು. ಮತ್ತು ಹೊಸ ನೇಮಕಾತಿ ಈಗೇನು ಒಂದು 18,500 ಟೀಚರ್ಸ್ ರಿಕ್ರೂಟ್ಮೆಂಟ್ ಇದೆ, ಅಲ್ಲಿಯೂ ಸಹಿತ TET pass ಆದಂಥವ್ರನ್ನ ತೆಗೆದುಕೊಳ್ಳುವಂಥ. ಇದನ್ನ ಕುರಿತು ಸುಪ್ರೀಂ ಕೋರ್ಟ್ಗೆ ಏನ್ ಮಾಡಿದ್ರು ಅಂತಂದ್ರೆ ಅರ್ಜಿಯನ್ನ ಸಲ್ಲಿಸಿದ್ರು. TET ಕಡ್ಡಾಯವೇ ಅಥವಾ ಅಲ್ಲೋ ಅಂತಕೊಂಡು ತಮಿಳು ಮತ್ತು ಮಹಾರಾಷ್ಟ್ರ ಸರ್ಕಾರಗಳು ಅರ್ಜಿಗಳನ್ನ ಸಲ್ಲಿಸಿತ್ತು. ವಿಚಾರಣೆ ನಡೆಸಿದಂತ ಒಂದು ಸರ್ವೋಚ್ಚ ನ್ಯಾಯಾಲಯ ಒಂದು ಸೇವೆ ಸಲ್ಲಿಸುತ್ತಿರುವಂತ ಶಿಕ್ಷಕರು ಸಹಿತ TET ಅನ್ನ ಬರೆದು ಪಾಸ್ ಮಾಡ್ಕೋಬೇಕು ಅನ್ನುವಂಥದನ್ನ ಒಂದು ಆರ್ಡರ್ ಅನ್ನ ಮಾಡಿರುವಂಥದ್ದು. ಈ ಒಂದು ಸುಪ್ರೀಂ ಕೋರ್ಟ್ ತೀರ್ಪು ಯಾರಿಗೆಲ್ಲ ಅಪ್ಲೈ ಆಕೈತಿ? ಸುಪ್ರೀಂ ಕೋರ್ಟ್ ಹೊರಡಿಸಿರುವಂತ ಒಂದು ತೀರ್ಪು 5 ವರ್ಷಕ್ಕಿಂತ ಕಡಿಮೆ ಸೇವಾವಧಿಯನ್ನು ಹೊಂದಿರುವಂತ, 5 ವರ್ಷಕ್ಕಿಂತ ಯಾರೆಲ್ಲ ಕಡಿಮೆ ಸೇವಾವಧಿಯನ್ನು ಹೊಂದಿದ್ದಾರೆ ಅವರಿಗೆ ವಿನಾಯಿತಿ ನೀಡುವಂತ. ಆದ್ರೆ ಅವ್ರಿಗೆ ಮುಂಬಡ್ತಿ ಸಿಗಂಗಿಲ್ಲ, ಮುಂಬಡ್ತಿ ಇಲ್ಲ, ಮುಂಬಡ್ತಿ ಸಿಗಂಗಿಲ್ಲ. ಅವರು ರಿಟೈರ್ಡ್ ಆಗುವವರೆಗೂ ಸಹಿತ 1ರಿಂದ 5ನೇ ತರಗತಿಗಳನ್ನೇ ಬೋಧಿಸಿ ರಿಟೈರ್ಡ್ ಆಗಬೇಕು. ಇನ್ನು 5 ವರ್ಷಕ್ಕಿಂತ ಇನ್ನೂ ಯಾರೆಲ್ಲ ಒಂದು ಜಾಸ್ತಿ ಸೇವಾವಧಿ ಐತಿ ಅವರು ಕಡ್ಡಾಯವಾಗಿ TET ಎಕ್ಸಾಮನ್ನ ಮುಂದಿನ 2 ವರ್ಷಗಳಲ್ಲಿ ಕಡ್ಡಾಯವಾಗಿ ಪಾಸು ಮಾಡಿಕೊಳ್ಳೇಬೇಕು, ಮುಂದಿನ 2 ವರ್ಷಗಳಲ್ಲಿ. ಇಲ್ಲದೆ ಇದ್ರೆ ಅವರು ರಾಜೀನಾಮೆಯನ್ನ ನೀಡಿ ಸಹಿತ ಏನ್ ಮಾಡ್ಬೋದು ಅಂದ್ರೆ ವಾಪಸ್ ಹೋಗ್ಬೋದು. ನೋಡಿ, ಯಾರಿಗೆಲ್ಲ ಅನ್ವಯ ಆಗತ್ತೆ ಅನ್ನುವಂಥದ್ದನ್ನ ಸುಪ್ರೀಂ ಕೋರ್ಟ್ ಹೇರುವಂಥದ್ದು. ಕಡ್ಡಾಯವಾಗಿ TET pass ಮಾಡಬೇಕು, ಇಲ್ಲಾಂದ್ರೆ ರಾಜೀನಾಮೆ ನೀಡಬೇಕು. ಶಿಕ್ಷಕರಾಗಲು TET ಕಡ್ಡಾಯ ಹತ್ತಿಕೊಂಡು ಸುಪ್ರೀಂ ಕೋರ್ಟ್ ಆರ್ಡರ್ ಅನ್ನ ಮಾಡಿರುವಂತದ್ದು. 5 ವರ್ಷಕ್ಕಿಂತ ಹೆಚ್ಚಿನ ಒಂದು ಸೇವೆಯಲ್ಲಿರುವಂತವ್ರು 2 ವರ್ಷಗಳಲ್ಲಿ TET exam ಅನ್ನ ಪಾಸ್ ಮಾಡಬೇಕು, ಇಲ್ಲದೆ ಇದ್ರೆ ರಾಜೀನಾಮೆ ನೀಡಬಹುದು. 5 ವರ್ಷಕ್ಕಿಂತ ಕಡಿಮೆ ಇರುವಂತವ್ರಿಗೆ ವಿನಾಯಿತಿ ನೀಡಿರುವಂತದ್ದು ಹತ್ತಿಕೊಂಡ ತಮಿಳುನಾಡು ಮತ್ತು ಮಹಾರಾಷ್ಟ್ರ ಸರ್ಕಾರಗಳ ಒಂದು ಅರ್ಜಿಯನ್ನ ವಿಚಾರಣೆ ನಡೆಸಿ ಸುಪ್ರೀಂ ಕೋರ್ಟ್ ಆದೇಶ ನೀಡಿರುವಂತದ್ದು. 5 ವರ್ಷಕ್ಕಿಂತ ಕಡಿಮೆ ಇರುವಂತವ್ರಿಗೆ ವಿನಾಯಿತಿ ಇರುವಂತದ್ದು. ಅದಕ್ಕಿಂತ ಕಡಿಮೆ ಓದಿದ್ರೆ ಅವರು TET ಅರ್ಹತೆ ಪಡಿಬೇಕಾಗಿಲ್ಲ, ಆದ್ರೆ ಅವರು ಬಡ್ತಿಗೆ ಅರ್ಹರೇ ಆಗೋದು. ಅಂದ್ರೆ ಅವರು ಏನ್ 5 ವರ್ಷ ಇದ್ರು ಸಹಿತ ಇನ್ನು ಮುಂದಿನ 5 ವರ್ಷನೂ ಸಹಿತ 1ರಿಂದ 5ನೇ ತರಗತಿಗಳಿಗೆ ಪಾಠ ಮಾಡ್ತಾನೆ ಒಂದು ರಿಟೈರ್ ಅನ್ನ ಹೊಂದ್ಬೇಕು. 5 ವರ್ಷಕ್ಕಿಂತ ಜಾಸ್ತಿ ಇರುವಂತವ್ರು TET pass ಮಾಡ್ಕೋಬೇಕು, ಇಲ್ಲಾಂದ್ರೆ ರಾಜೀನಾಮೆಯನ್ನ ನೀಡಬೇಕು. ಇದಿಷ್ಟು ಒಂದು ಸುಪ್ರೀಂ ಕೋರ್ಟ್ ಹೇಳಿರುವಂತ. ಇನ್ನ ಮುಂಬಡ್ತಿಯನ್ನ ಪಡೀಲಿಕ್ಕೆ ಈಗಾಗಲೇ ಸೇವೆಯಲ್ಲಿರುವಂತವರು ಮುಂಬಡ್ತಿಯನ್ನ ಪಡಿಬೇಕಾದ್ರೆ ಟಿಇಟಿ ಪಾಸ್ ಆಗಲೇಬೇಕು. ಈಗಾಗಲೇ ಈ ಹಿಂದಿನ ಒಂದು ರಿಕ್ರೂಟ್ಮೆಂಟ್ಗಳಲ್ಲಿ ಆಯ್ಕೆಯಾದಂತ ಡಿಎಡ್ ಮತ್ತು ಪಿಯುಸಿ ವಿದ್ಯಾರ್ಥಿ ಮೇಲೆ ಆಯ್ಕೆಯಾಗಿರುವಂತವರು 1ರಿಂದ 5ನೇ ತರಗತಿಯ ಒಂದು ಶಿಕ್ಷಕರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಅದರಲ್ಲಿ ಯಾರೆಲ್ಲ ಪದವಿಯನ್ನ ಪೂರ್ಣಗೊಳಿಸಿದ್ದಾರೆ ಅವರು 6ರಿಂದ 8ನೇ ತರಗತಿಯ ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರಾಗಿ ಮುಂಬಡ್ತಿಯನ್ನ ಪಡಿಬೇಕು. ಆದ್ರೆ ಆ ಮುಂಬಡ್ತಿಯನ್ನ ಪಡಿಬೇಕಾದ್ರೆ ಅಲ್ಲೊಂದು ಅರ್ಹತೆ ಬೇಕು, ಪದವಿಯಾಗಿರ್ಬೇಕು ಮತ್ತು ಟಿಇಟಿ ಪೇಪರ್ 2 ಅನ್ನ ಕ್ಲಿಯರ್ ಮಾಡ್ಕೊಂಡ್ರು, ಪೇಪರ್ 2 ಕ್ಲಿಯರ್ ಆಗಿರ್ಬೇಕು, ಪದವಿಯನ್ನ ಪಡೆದ್ರು ಅಂಥವ್ರಿಗೆ ಮಾತ್ರ ಒಂದು ಮುಂಬಡ್ತಿಯನ್ನ ಪಡೀಲಿಕ್ಕೆ ಸಾಧ್ಯ ಆಗುವಂತ. ಅದಕ್ಕಾಗಿ ಒಂದು ಸುಪ್ರೀಂ ಕೋರ್ಟ್ ಹೇಳಿರುವಂತದ್ದು ಟಿಇಟಿ ಕಡ್ಡಾಯ. ಯಾರೆಲ್ಲ ಒಂದು ಪಿಯುಸಿ ವಿದ್ಯಾರ್ಥಿ ಮೇಲೆ ಈಗಾಗಲೇ ಶಿಕ್ಷಕರಾಗಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಅವರು ಒಂದು ಪದವಿ ಪೂರ್ಣಗೊಳಿಸಿರ್ಬೇಕು, ಟಿಇಟಿ ಪೇಪರ್ 2 ಪಾಸ್ ಆಗಿರ್ಬೇಕು, ಅಂದಾಗ ಮಾತ್ರ ಅವರಿಗೆ ಮುಂಬಡ್ತಿ. ನೋಡಿ, ಈ ಒಂದು ಟಿಇಟಿ ಎಕ್ಸಾಮ್ ಕಾಲಾಗಿದೆ ಡಿಸೆಂಬರ್ 7 ಎಕ್ಸಾಮ್ ಡೇಟ್ ಇದೆ. ಆ ಒಂದು ಪರೀಕ್ಷೆಗೆ ಓದಲಿಕ್ಕೆ ಬುಕ್ಸ್ ಸಹಿತ ಅವೈಲೇಬಲ್ ಇರುವಂತದ್ದು, ಇಲಾಖೆ ನೀಡಿರುವಂತ ಒಂದು ಪರಾಮರ್ಶನ ಪುಸ್ತಕಗಳಿವು. ಕನ್ನಡ ರಾಮಚಂದ್ರಯ್ಯ, ಪ್ರೀತಿ ಭಂಡಾರ್ಕರ್ ಭಾಷಾಶಾಸ್ತ್ರ, ಇತಿಹಾಸ ಪೌರನೀತಿ ಬೋಧನೆ ತಿಮ್ಮಾರೆಡ್ಡಿ, ಕಲಿಕಾ ಪ್ರಕ್ರಿಯೆ ಮನೋವಿಜ್ಞಾನ ವಾಮದೇವಪ್ಪ, ಶೈಕ್ಷಣಿಕ ಮನೋವಿಜ್ಞಾನ ವಾಮದೇವ್, ಇವೆಲ್ಲ ಒಂದು ಇಲಾಖೆ ನೀಡಿರುವಂಥ ಬುಕ್ಸ್ ಅವೈಲೇಬಲ್ ಇರುವಂಥದ್ದು. ಈ ಒಂದು ಬುಕ್ಸ್ ಏನಾದರೆ ಬೇಕಿದ್ರೆ 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಈ ಡಿ.ಎಡ್ ಅವ್ರು ಕಲಿಯುವಂಥವ್ರಿಗೆ DSRTನೇ ಬುಕ್ಸನ್ನು ಪ್ರಿಂಟ್ ಮಾಡ್ತಿತ್ತು. ಆಧುನಿಕ ಶಿಕ್ಷಣದಲ್ಲಿ ಮನೋವಿಜ್ಞಾನ PDF available ಇರುವಂಥದ್ದು. ಮತ್ತು ಅನಸೂಯ ಪರ್ಗಿ ಬುಕ್ಸ್ ಈಗಾಗಲೇ ರೀಪ್ರಿಂಟ್ ಇಲ್ಲ, ಇದು ಸಹಿತ PDF available ಇರುವಂಥದ್ದು. ಮತ್ತು ಉಜ್ವಲ ಅಕಾಡೆಮಿ ಅವ್ರದ್ದು ಸಮಾಜ ವಿಜ್ಞಾನ ಪುಸ್ತಕ ಅವೈಲೇಬಲ್ ಇರುವಂಥದ್ದು 500 ರುಪೀಸು. ಮತ್ತು ಈ ಹಿಂದೆ ನಡೆದಿರುವಂಥ ಒಂದು ಎಲ್ಲ ಪರೀಕ್ಷೆಗಳ ವಿವರಣಾತ್ಮಕ ಉತ್ತರಗಳನ್ನು ಒಳಗೊಂಡಿರುವಂಥ ಒಂದು ಪುಸ್ತಕಗಳು ಸಂಜೀವ್ ರಾಯ್ಕರ್ ಅವರು ಬರೆದಿರುವಂಥದ್ದು. ಗಣಿತ ವಿಜ್ಞಾನ ಶಿಕ್ಷಕರಿಗೆ ಮತ್ತು ಸಮಾಜ ವಿಜ್ಞಾನ ಶಿಕ್ಷಕರಿಗೆ ಅತಿ ಅವಶ್ಯಕವಾಗಿ ಓದಲೇಬೇಕಾದಂಥ ಒಂದು ಪುಸ್ತಕಗಳು ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ. 460 ರುಪೀಸ್ ಇರುತ್ತೆ. ಈ ಬುಕ್ಸ್ಗಳನ್ನ ನೀವು ಬೈ ಮಾಡಬೇಕಿದ್ರೆ 9380850076 ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಇನ್ನು ಪೇಪರ್ ಒನ್ ಬರೆಯುವಂಥವ್ರು 1ರಿಂದ 5ನೇ ತರಗತಿಯ ಶಾಲಾ ಶಿಕ್ಷಕರಾಗಲು ಪೇಪರ್ 1 ಬರೀಲಿಕ್ಕೆ 2 ಬುಕ್ಸ್ ಅವೈಲೇಬಲ್ ಇರುವಂಥದ್ದು. ಒಂದು SME gold ಅವ್ರದ್ದು ಗಣಿತ ಮತ್ತು ಪರಿಸರವನ್ನು ಒಳಗೊಂಡಿರುವಂಥ ಒಂದು ಬುಕ್ಕು. ಇನ್ನು ಸನ್ಸ್ಟಾರ್ ಪಬ್ಲಿಕೇಶನ್ ಅವ್ರದ್ದು ಕಂಪ್ಲೀಟ್ ಆಗಿ ಒಂದು ಕಂಟೆಂಟ್ ಮತ್ತು MCQ ಹಿಂದಿನ ಒಂದು ಪರೀಕ್ಷೆಗಳ ಪ್ರಶ್ನೋತ್ತರ ಒಳಗೊಂಡಿರುವಂಥ ಪುಸ್ತಕ ಪೇಪರ್ 1 625. ಮತ್ತು ಕಿರಿಯ ಪ್ರಾಥಮಿಕ ಶಾಲಾದ್ದು ಪರಿಸರ ಗಣಿತ 460 ರುಪೀಸ್ ಇರುತ್ತೆ. ಇನ್ನು ಸಾಮಾನ್ಯ ಕನ್ನಡ ನಿಮಗೆ ಬೇಕಿದ್ರೆ ಎಲ್ಲ ಎಕ್ಸಾಮ್ಗೆ ಯೂಸ್ ಆಗುತ್ತೆ, ಇದು ಸಹಿತ 460 ರೂಪಾಯಿ ಇರುತ್ತೆ. ಈ ಒಂದು ಬುಕ್ಸ್ಗಳು ನಿಮಗೆ ಬೇಕಿದ್ರೆ ಒಂದು ಸ್ಕ್ರೀನ್ ಮೇಲೆ ಇರುವಂಥ ಒಂದು ನಂಬರ್ಗಳಿಗೆ ಕಾಂಟ್ಯಾಕ್ಟ್ ಮಾಡಿ ಪುಸ್ತಕಗಳನ್ನ ಪಡಿಬೋದು. ಇದಿಷ್ಟು ಇವತ್ತಿನ ಒಂದು ವಿಡಿಯೋ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ನ ಒತ್ತಿ ನಾವು ಮಾಡುವಂಥ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಶೀಘ್ರದಲ್ಲಿ ಬರುತ್ತೆ ಅಂತ ತಿಳಿಸ್ತಾ, ಆನ್ಲೈನ್ ಕ್ಲಾಸಸ್ಗೆ ನೀವು ಜಾಯಿನ್ ಆಗಬೇಕಿದ್ರೆ ಈ ಒಂದು ಕಾಂಟ್ಯಾಕ್ಟ್ ನಂಬರನ್ನು ತಗೊಳ್ಳಿ. ಕಾಂಟ್ಯಾಕ್ಟ್ ನಂಬರನ್ನು ತೆಗೆದುಕೊಂಡು ಆನ್ಲೈನ್ ಕ್ಲಾಸಸ್ಗೆ ಜಾಯಿನ್ ಆಗ್ಬೋದು. ಎಕ್ಸಾಮ್ ಮುಗಿಯುವವರೆಗೂ ಸಹಿತ ಒಂದು ಕ್ಲಾಸಸ್ ಇರುತ್ತೆ ಮತ್ತು ಡಿಸೆಂಬರ್ ನಂತರ ನಿಮಗೆ CET GPSTR classes ಸಹಿತ ಮಾಡಿಕೊಡ್ತೀವಿ. ಎಲ್ಲರಿಗೂ ಧನ್ಯವಾದಗಳು.